ಹೌದೇ, ಎಂತ ಸುದ್ದಿನಿ? ಅಲ್ಲಿದ್ದು ನೋಡು, ಮತ್ತಿದ್ದು ನೋಡು ಅಲ್ಲಿ ಅಡಿಗೆ ಕಾಲ್ ಕೆಳಗೆ ಅಲ್ಲಿದ್ದು ನೋಡು. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಮೇ 12 ಭಾನುವಾರ ಬೆಳಬೆಳಿಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿನ್ನೆ ರಾತ್ರಿ ನಾವು ಊರಿಂದ ಹೊರಟು ಬೆಳಿಗ್ಗೆ 4:30ಗೆಲ್ಲ ನಾವು ನವರಂಗ ಹತ್ರ ಬಂದ್ವಿ. ಹಸ್ಬೆಂಡ್ ಬಂದು ಅಲ್ಲಿಂದ ನಮ್ಮನ್ನು ಕರ್ಕೊಂಡು ಬಂದರು ಮನೆಗೆ. ಮನೆಗೆ ಬರ್ತಿದ್ದಂಗೆ ಬೆಕ್ಕು ಬಾಗಿಲಲ್ಲೇ ಕೂತಿತ್ತು. ಪ್ರತಿದಿನ ಇರ್ತಿತ್ತಂತೆ. ಹಸ್ಬೆಂಡ್ ಅದಕ್ಕೆ ಬಿಸ್ಕತ್ ಮತ್ತು ಹಾಲೆಲ್ಲ ಹಾಕ್ತಾಯಿದ್ರು ಅಂತ ಹೇಳ್ತಾಯಿದ್ರು, ಪ್ರತಿದಿನ ಬರ್ತಿತ್ತು ಅಂತೇಳಿ. ಈಗ ನಾವು ಬರ್ತಿದ್ದಂಗೆ ಅದು ಬಾಗಿಲಲ್ಲಿ ಬಂದು ಎಲ್ಲಿಗೆ ಹೋಗಿದ್ರಿ ಅನ್ನೋ ಥರ ಕೇಳ್ತಾ ಇತ್ತು ನಮ್ಮ ಹತ್ರ. ಹಾಗೆ ಗಿಡಗಳನ್ನು ನೋಡೋಣ ಅಂತ ಬಂದೆ, ಗಿಡಗಳಿಗೆಲ್ಲ ನೀರು ಹಾಕೋಣ ಅಂತೇಳಿ. ಇಲ್ಲಿ ಫುಟ್ಬಾಲ್ ಇಲ್ಲಿ ಹಾಕ್ಕೊಂಡಿದೆ ನೋಡಿ, ಎರಡಿದೆ. ಆವತ್ತು ಎರಡಾಗಿತ್ತು ಹೋಗುವಾಗ, ಅದು ಹಾಳಾಗಿದೆ ಇವಾಗ. ಹಾಗೆ ತುಂಬೆ ಹೂವೆಲ್ಲ ಹಾಕ್ಕೊಂಡಿದೆ, ಗುಲಾಬಿ ಹೂ ಕೂಡ ಆಗಿದೆ. ಇದು ಆವತ್ತಾಗಿರುವಂಥದ್ದು. ದಾಸವಾಳ ಕೂಡ ಆಗಿದೆ. ಈ ದಾಸವಾಳ ಗಿಡದಲ್ಲಿ ಪ್ರತಿನಿತ್ಯ ಒಂದು ಅಥವಾ ಎರಡು ಹೂ ಬಿಡ್ತಾನೆ ಇರುತ್ತೆ. ನಾನು ಯಾವಾಗಿಂದ ರೀಪಾಟ್ ಮಾಡಿದ್ದೀನೋ ಆವತ್ತಿಂದ ಪ್ರತಿದಿನವೂ ಹೂವಿಲ್ಲ ಅಂತಾಗಿಲ್ಲ. ಈ ಜೋರಾಗಿ ಮಳೆ ಸುರಿತಾ ಇದೆ ನೋಡಿ. ಈಗ ನಾಗಚಂಪ ಗಿಡ ಬಾಗೋಗಿದೆ.
ಒಳ್ಳೆ ಮಜಾ ಇಲ್ಲಿ ಮಳೆ ಎಲ್ಲ ನೋಡ್ತಾ ತಿನ್ಲಿಕ್ಕೆ. ಊರಿಂದ ಬಂದ್ಮೇಲೆ ಫಸ್ಟ್ ಮಳೆ ಇದು ಮೇ ತಿಂಗಳಿದ್ದು, ಸೊ ಸ್ಪೆಷಲ್.
ಊರಿಂದ ಬಂದಿದ್ದೆ ಬೆಳಿಗ್ಗೆ ಕ್ಲೀನಿಂಗ್ ಕೆಲಸ ಮುಗಿಸಿ ಅಡುಗೆ ಎಲ್ಲ ಮಾಡಿ ಊಟ ಮಾಡಿಬಿಟ್ಟು ಇವಾಗ ಶಾಪಿಂಗ್ ಅಂತ ಬಂದಿದ್ದೀವಿ. ಸ್ವಲ್ಪ ಐಟಮ್ ಬೇಕಿತ್ತು ಟ್ರಿಪ್ಪಿಗೆ ಹೋಗೋದಕ್ಕೆ. ನಮಗೆ ಛತ್ರಿ ಮತ್ತು ಕೂಲಿಂಗ್ ಗ್ಲಾಸು, ಪಾಸ್ಪೋರ್ಟೆಲ್ಲ ಹಾಕ್ಕೊಳ್ಳೋದಕ್ಕೆ ಚಿಕ್ಕ ಬ್ಯಾಗು ಇವೆಲ್ಲ ಬೇಕಿತ್ತು. ಅದಕ್ಕೋಸ್ಕರ ತೊಗೊಳೋದಕ್ಕೆ ಬಂದ್ವಿ. ಹಾಗೆ ಆರುಷಿಗೊಂದು ಚಪ್ಪಲಿ ಕೂಡ ತೊಗೋಬೇಕಿತ್ತು. ಇವಾಗ ಅದೆಲ್ಲ ತೊಗೊಂಡಿದ್ದಾಯಿತು. ನಮಗೆ ಒಂದೇ ದಿವಸ ಟೈಮ್ ಇರೋದ್ರಿಂದ ಊರಿಂದ ಬಂದ ತಕ್ಷಣವೇ ನಾವು ಶಾಪಿಂಗ್ ಕೂಡ ಮಾಡೋದಾಯಿತು, ಕ್ಲೀನಿಂಗು, ತುಂಬ ಕೆಲಸ ಒಂದೇ ಸಾರಿ ಮಾಡ್ಕೊಳ್ಳೋ ಹಾಗೆ ಆಯಿತು.
ಅಕ್ಕ, ಇಲ್ಲಿ ನೋಡಿ ಇಲ್ಲಿ.
11,190.
ಅಕ್ಕ, ನಾನು ನೋಡಿ ಇತ್ತಾಗ್ತಾನೆ.
ಶೇರ್ ಮಾಡು.
ಇಲ್ಲ, ಎಲ್ಲ ಕಡೆ ನಂಗೆ ಹಾಕೊಳ್ಳೋದ್ರಿ. ಇಲ್ಲ, ಎಲ್ಲ ಕಡೆನೂ ಹಾಕೊಳ್ಳ.
ಅಷ್ಟೇ ಬ್ಯಾಡ್.
ನಾವು ಮನೆ ಬರ್ತಿದ್ದಂಗೆ ಗುಂಡ ಕೂಡ ಬಂದ. ಗುಂಡನಿಗೂ ಇಲ್ಲಿ ಊಟ ಕೊಟ್ಟಿದ್ದೀನಿ. ಆ ಕಡೆ ಬೆಕ್ಕು ಇದೆ, ಒಳ್ಳೆ ಡೇಂಜರು. ಗುಂಡ ಅದನ್ನು ಅಟ್ಟಿಸ್ಕೊಂಡು ಹೋಗ್ತಾನೆ. ಅದಕ್ಕೆ ಮೊದಲು ಗುಂಡನ ಕಳಿಸ್ಬಿಟ್ಟು ಆಮೇಲೆ ಬೆಕ್ಕಿಗೆ ಊಟ ಕೊಡಬೇಕು. ಅದಕ್ಕೆ ಬಿಸ್ಕೆಟ್ ಇಟ್ಕೊಂಡು ಕೂತ್ಕೊಂಡಿದ್ದೀನಿ, ಗುಂಡನಿಗೆ ಹೊರಗಡೆ ತೊಗೊಂಡೋಗಿ ಹಾಕೋಣ ಅಂತೇಳಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನಾನೀಗ ತೆಂಗಿನೆಣ್ಣೆಯನ್ನು ಹಾಕಿ ಟ್ರಿಪ್ಪಿಗೆ ಹೋಗುವಾಗ ಚುಡುವ ಅವಲಕ್ಕಿ ಮಾಡ್ಕೊಂಡು ತೊಗೊಂಡು ಹೋಗೋಣ ಅಂತೇಳಿ ನಾನು ಇಲ್ಲಿ ಅವಲಕ್ಕಿ ಚುಡುವ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬೆಚ್ಚಗಾಗಲಿ. ಸ್ವಲ್ಪ ಉದ್ದಿನಬೇಳೆ ಮತ್ತು ಸ್ವಲ್ಪ ಸಾಸಿವೆ ಕಾಳನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಣಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗೋಡಂಬಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು, ಶೇಂಗಾನ ಮೊದಲೇ ಹುರಿದಿಟ್ಕೊಂಡಿದ್ದೀನಿ ನಾನು. ಹಾಗೆ ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಮಸಾಲ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಮನೆಯಲ್ಲಿ ರೆಡಿ ಮಾಡ್ಕೊಂಡಿರುವಂಥದ್ದು. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ. ಉಪ್ಪಿನ ಹುಡಿ ಮತ್ತು ಸಕ್ಕರೆ ಹುಡಿ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ, ಪುಟಾಣಿ ಮತ್ತು ಶೇಂಗಾನ ಮೊದಲೇ ಹುರಿದು ಎತ್ತಿಟ್ಕೊಂಡಿದ್ದೀನಿ. ಆಮೇಲೆ ಅದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಅವಲಕ್ಕಿ ಗರಿ ಗರಿಯಾಗಿಯೇ ಇದೆ. ಇದು ಪೇಪರ್ ಅವಲಕ್ಕಿ ಬಿಸಿಲಿಗೆ ಹಾಕಿರೋದೇ, ಆದರೂ ಒಂದು ಸರಿ ಇದನ್ನ ಹುರ್ಕೊಳ್ತೀನಿ. ಸ್ವಲ್ಪ ಹುರ್ಕೊಳ್ಳೋಣ ಅಂತೇಳಿ ಒಂದು ಬಿಸಿಲು ಹಾಕಿದ್ದು, ಇದು ಜಾಸ್ತಿ ಏನು ಬಿಸಿಲು ಹಾಕಿಲ್ಲ, ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ ಸ್ವಲ್ಪನೇ ಸ್ವಲ್ಪ ಹುರ್ಕೊಳ್ತೀನಿ ಇದನ್ನ. ಇದನ್ನ ಹುರ್ಕೊಳ್ಳೋವರೆಗೆ ಒಗ್ಗರಣೆ ಕೂಡ ಆರಿರುತ್ತೆ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ಇದು ಸ್ವಲ್ಪ ತಣ್ಣಗಾಗಬೇಕು ಹುರಿದಿಟ್ಕೊಂಡಿರೋದು. ಈಗ ಅವಲಕ್ಕಿಯನ್ನು ಚೆನ್ನಾಗಿ ಹುರ್ಕೊಂಡಿದ್ದಾಯಿತು. ಇದನ್ನ ಎತ್ತಿಟ್ಕೊಂಡು ಬಿಡೋಣ. ಇದು ಆರೋವರೆಗೆ ಇದನ್ನ ಎತ್ತಿಟ್ಕೊಳ್ತೀನಿ. ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗಿದೆ, ಒಳ್ಳೆ ಗರಿ ಗರಿ ಆಗಿದೆ, ಸೌಂಡ್ ಬರ್ತಾ ಇದೆ ನೋಡಿ. ಇವಾಗ ಇದಕ್ಕೆ ಮಸಾಲೆನ ಸೇರಿಸ್ಕೊಳ್ತೀನಿ. ಹುರ್ಕೊಂಡಿರುವಂಥದ್ದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಇದನ್ನೆಲ್ಲ ಹಾಕ್ಬಿಟ್ಟು. ಇವಾಗ ನೋಡಿ, ರುಚಿಕರವಾದಂಥ ಅವಲಕ್ಕಿ ಚೂಡುವ ರೆಡಿಯಾಗಿದೆ. ಇದಕ್ಕೆ ಹುರ್ಕೊಂಡಂಥ ಶೇಂಗಾ, ಕೊಬ್ಬರಿ, ಗೋಡಂಬಿ, ಪುಟಾಣಿ ಎಲ್ಲ ಹಾಕಿದ್ದೀನಿ. ಜೊತೆಗೆ ಸ್ವಲ್ಪ ಸೇವ್ ಕೂಡ ಹಾಕಿದ್ದೀನಿ. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಳ್ಳೆ ಟೇಸ್ಟಿಯಾಗಿದೆ ಇದು. ಇವಾಗ ನಾವು ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದಿದ್ದೀವಿ. ಗೃಹ ಪ್ರವೇಶ ಆದಮೇಲೆ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ.
ನಾಳೆ ನಾವು ಫಾರಿನ್ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ, UK ಮತ್ತು Switzerland, 10 days. So family trip.
ಇಲ್ಲಿ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶ್ರೀ ಪಂಚಮುಖಿ ಮಹಾಗಣಪತಿ ದೇವಸ್ಥಾನ ಇದು.
ಹಾಂ, ಅದು ಆಮೇಲೆ ಹಚ್ಕೊಂಬ. ಫಸ್ಟ್ ನಮಸ್ಕಾರ ಮಾಡ್ಕೊತೇನೆ.
ಮೇಲ್ಸುತ್ತೆ, ಮೇಲ್ಸುತ್ತೆ.
ಸರಿ ಇಲ್ಲ, ಸರಿ ಇಲ್ಲ.
ಸ್ಲ್ಯಾಂಟ್.
ಬಿಡಪ್ಪ. ಐದು ತಲೆ ಗಣೇಶ ಇದು, ಪಂಚಮುಖಿ ಅಂತ. ಕೆಳಗಡೆನೋ ಕೆಳಗಡೆ ವಿಗ್ರಹ ಐತಲ್ಲಮ್ಮ, ಕೆಳಗಡೆ ವಿಗ್ರಹ.
ಇಲ್ಲಿ ದೇವಸ್ಥಾನದ ಸುತ್ತಲೂ ನೇಚರ್ ತುಂಬಾ ಚೆನ್ನಾಗಿದೆ. ಮತ್ತೆ ತೆಕ್ಕೊಳ್ಳೋಣ.
ಯಪ್ಪ.
ಇವತ್ತು ಬೆಳಿಗ್ಗೆ ಅಷ್ಟೇ ನಾವು ಊರಿಂದ ಬಂದ್ವಿ. ಇವಾಗ ಬ್ಯಾಗಿಂದ, ಸೂಟ್ಕೇಸಿಂದ ಇವಾಗ ಲಗೇಜ್ ಎಲ್ಲ ಮೊದಲು ತೆಕ್ಕೊಂಡ್ಬಿಟ್ಟು ಆಮೇಲೆ ಮತ್ತೆ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು ನಾಳೆ ಟ್ರಿಪ್ಪಿಗೆ ಹೋಗೋದಕ್ಕೆ. ನಾಳೆ ನೈಟ್ ಹೊರಡ್ತಾ ಇದ್ದೀವಿ. ಒಂದು ದಿವಸ ಮುಂಚೆ ಅಷ್ಟೇ ಊರಿಂದ ಬಂದಿರೋದು. ಊರಿಗೆ ಹೋದರೆ ಬರೋದಕ್ಕೆ ಮನಸ್ಸಾಗಲ್ಲ. ಈ ಸರಿ ಊರು ಮಿಸ್ ಆಗೋಗತ್ತೆ ಅಂತ ಬೇಜಾರಾಗಿತ್ತು. ನಮ್ಮದು 7ನೇ ತಾರೀಕಿಗೆ ಟ್ರಾವೆಲಿಂಗ್ ಇತ್ತು. ಅದು ಮುಂದೆ ಹೋಗಿರೋದ್ರಿಂದ ನಮಗೆ ಊರಿಗೂ ಕೂಡ ಹೋಗಿ ಬರೋದಕ್ಕಾಯಿತು. ಊರಿಗೆ ಹೋಗಿಲ್ಲ ಅಂದರೆ ಎಲ್ಲೇ ಹೋದರೂ ಕೂಡ ಒಂಥರ ಸಮಾಧಾನ ಇರಲ್ಲ.
ಇದೆಲ್ಲ ನಂದು.
ಇವಾಗ ಲಗೇಜಲ್ಲೆಲ್ಲ ಖಾಲಿ ಮಾಡಿಕೊಂಡು ಮತ್ತೆ ಪ್ಯಾಕಿಂಗ್ ಸ್ಟಾರ್ಟ್ ಮಾಡ್ಕೋಬೇಕು.
ಅಕ್ಕ, ಇದು ನಿಂದೆ, ನಂದಿದು. ಇದು ನಿಂದೆ, ಇದು ನಿಂದೆ.
ಮೊದಲೇ ಇವತ್ತಿನ ತಂದೆದೆಲ್ಲ ಕಪಾಟಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳೋದು ಇಲ್ಲ.
ಇದು ನಿಂದೆ ಅಕ್ಕ, ಇದು ನಿಂದೆ ಅಕ್ಕ.
ಅಮ್ಮ ದೋಸೆ ಎರಿಯೋದಕ್ಕೆ ಚುಟ್ಟಿಗೆ ಎಲ್ಲ ಮಾಡ್ಕೊಟ್ಟಿದ್ದಾರೆ.
ಇದು ಯಾವ ತಗೊಳದು?
ಇದು ತೆಂಗಿನ ಮರದ ಹಾಳೆ ಬೀಳತ್ತಲ್ಲ, ತೆಂಗಿನ ಮರ ಅಲ್ಲ ಸಾರಿ, ಅಡಿಕೆ ಮರದ ಹಾಳೆ ಬೀಳತ್ತಲ್ವ, ಅದನ್ನೆಲ್ಲ ಕಟ್ ಮಾಡಿ ಈ ರೀತಿ ಪೀಸ್ ಮಾಡಿ ಒಂದು ಕವರಿಗೆ ಹಾಕ್ಕೊಟ್ಟಿದ್ದಾರೆ ಅಮ್ಮ. ಇದು ದೋಸೆ ಇರೋದಕ್ಕೆ ಚುಟ್ಟಿ ಹಚ್ಕೊಳ್ಳೋದಕ್ಕೆ, ಅಂದರೆ ಬಂಡಿಗೆ ಎಣ್ಣೆ ಹಚ್ಚೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಬುಕ್ಸ್ ತಗೋ.
Second round.
ಊರಿಗೆ ಹೋಗುವಾಗ ನಾವು ಕಾರಲ್ಲಿ ಹೋಗಿದ್ರಿಂದ ಊಟ ಎಲ್ಲ ತಗೊಂಡೋಗಿದ್ವಲ್ಲ, ಸ್ಪೂನೆಲ್ಲ ಅದೆಲ್ಲ ಬ್ಯಾಗಲ್ಲಿ ಇತ್ತು. ಅಷ್ಟು ತೆಗೆದು ಕಿತ್ತಾಕಡ, ಎಷ್ಟು ನಿನ್ನ ಬಟ್ಟೆ ಇದೆ ಅಷ್ಟು ಮಡ್ಚ್ಕೊಡವ.
ನಾನು ಕೊಟ್ಟೆ ನಾನು. ಇಲ್ಲ, ನಂಗೆ.
ಮನೆದೆಲ್ಲ ಇಟ್ಕಮ್ಮ ಫಸ್ಟ್ ಎಲ್ಲ ನಿನ್ನ books
Ready to keep my new clothes.
ಈ ಬ್ಯಾಂಗಲ್ಸು.
ಅದಲ್ಲ, ದರ್ಶನ.
ಎಲ್ಲ ಕರೆಕ್ಟಾಗಿ ಇಟ್ಕೊಡವ. ಊರಿಂದ ಬರುವಾಗ ಅಪ್ಪ ಅಮ್ಮಂದು ಎರಡು ಸೂಟ್ ಕೇಸ್ ತೊಗೊಂಡು ಬಂದೆ. ನಮ್ಮ ಹತ್ರ ಇರೋದು ಮತ್ತೆರಡು ಸೂಟ್ ಕೇಸು ಚಿಕ್ಕದು, ಎರಡು ದೊಡ್ಡದಿದೆ. ಅದಕ್ಕೋಸ್ಕರ ಇವಾಗ ಇದೆರಡು ಸೂಟ್ ಕೇಸು ನನಗೆ ಮತ್ತು ಹಸ್ಬೆಂಡ್ಗೆ. ಇವಾಗ ಮಕ್ಕಳಿಗೆ ಎರಡು ಸೂಟ್ ಕೇಸ್ನ ತೆಗಿತೀನಿ ಮೇಲ್ಗಡೆಯಿಂದ. ಈಗ ಮತ್ತೆ ಪ್ಯಾಕಿಂಗ್ ಸ್ಟಾರ್ಟು.
ಇದೆಲ್ಲ ನನ್ನ ಬಟ್ಟೆ.
ಹ್ಞೂ.
ನನ್ನ ಬಟ್ಟೆ.
ನಿನ್ನ ಬಟ್ಟೆ ತೆಗಿತೀನಿ. ಬ್ಯಾಗ್ಗಳೆಲ್ಲ ಖಾಲಿ ಆದಮೇಲೆ ಇಲ್ಲೇ ಇಡೋದು ನಾವು, ಇಲ್ಲಾಂದ್ರೆ ಧೂಳಾಗ್ಬಿಡತ್ತೆ ಬ್ಯಾಗಿಗೆಲ್ಲ.
ಅಮ್ಮ, ಹುಷಾರು, ಬಿದ್ದೊಪ್ಪೆ. ಅಷ್ಟೊಂದು ದೊಡ್ಡದು ಬೇಕಾ?
ಇದು ನಿಂಗೆ.
ಹರ್ಷನ್ ಎಲ್ಲರ್ಕಿಂತ ದೊಡ್ಡಕ್ಕಿತ್ತಲ್ಲ, ನನಗಿಂತ ದೊಡ್ಡಕ್ಕೆ ಎಲ್ಲ ಸೇಮ್ ಇತ್ತು.
ಇದು ಎರಡು ಸೂಟ್ ಕೇಸ್.
ಹರ್ಷನ್, ನಿಂದು ರೆಡ್ಡು.
ಅರ್ಶಿ ರೆಡ್.
ನನಗೆ ಎಂತ?
ನಿಂಗೆ ಬೇಡ ಅಂದ? ಹಾಂ.
ಹಂಗಾರೆ ಆ ಬ್ಲ್ಯಾಕ್ ಸೂಟ್
ಅದು ಬ್ಲೂ ಸಣ್ಣ, ಅದು ಬ್ಲೂ ಬ್ಲ್ಯಾಕ್ ಎರಡು ಸಣ್ಣ ಅದು.
ಹಂಗಾರೆ ನಾವು ಸಣ್ಣದಡ್ಡಿಲ್ಲ.
ಸಣ್ಣದು ಬೇಡ, ದೊಡ್ಡ ತಗೊಳೋದು.
ಹರ್ಷ ಬರಕರ್ ಒಂದ್ ವೇಳೆ ಇದ್ರ.
ಅರ್ಶಿ, ಸಣ್ಣದೇ ಇದ್ರೆ ನಾಲ್ಕು ನಾವು ಇಲ್ಲೇ ಇತ್ತು. ದೊಡ್ಡದು ಬೇಕು ಕೂಡ ಅಜ್ಜ ಸೂಟ್ ಕೇಸ್ ತಗೊಂಬಂದದ್ದು.
ಹಂಗಾರೆ ಅಟ್ಲೀಸ್ಟ್ ಅದನ್ನ ತಗೊಳಕ, ರೆಡ್ ಬೇಡ.
ಇಲ್ಲ, ನಾ ತಗೋತದೆ.
ಅದು ಅಕ್ಕಂಗೆ. ಬ್ಲ್ಯಾಕ್ ಇನ್ನೂ ಸಣ್ಣ, ಬ್ಲ್ಯಾಕ್ ಮತ್ತೆ ಬ್ಲೂ ಎರಡು ಇನ್ನೂ ಸಣ್ಣ ಅದು.
ಆಯ್ತು, ತಗೊಳಕ ಅದು ಬೇಡ.
ಎಂತಕ್ ಬೇಡ ಅದು? ಧೂಳಾಗ್ಬಿಡತ್ತೆ ಅಂತೇಳಿ ಸೂಟ್ ಕೇಸು ಬ್ಯಾಗು ಎಲ್ಲ ಖಾಲಿ ಮಾಡಿದ್ನ ಮೇಲ್ಗಡೆ ಇಟ್ಕೊಳ್ತೀನಿ. ಇಲ್ಲಾಂದ್ರೆ ತುಂಬ ಧೂಳಾಗತ್ತೆ. ಅದು ಸ್ವಲ್ಪ ಆಗಿದೆ, ಕ್ಲೀನ್ ಮಾಡ್ಕೋಬೇಕು.
ನಂಗೆ ಕಲರ್ ಇಷ್ಟ.
ಇಕ್ಲ ಅವತ್ತಲ್ಲ.
ನೀರು ಕುಡ್ಕವ, ಇಲ್ಲ ಒಂಚೂರು ಸಕ್ಕರೆ ತಿನ್ಕವ.
ನಾ ಫಸ್ಟ್ ಪ್ಯಾಕ್ ಮಾಡ್ತೇನೆ.
ಹರ್ಷ ಎಲ್ಲ ಒಟ್ಟಿಗೆ ಮಾಡ್ತಾರೆ, ಅಷ್ಟು ಟೈಮ್ ಇಲ್ಲ ಇವತ್ತು.
ನಾ ಇವಾಗ ಹೋಗ್ತೇವೆ ಫಸ್ಟ್.
ಎಲ್ಲಿಗೆ ಹೋಗ್ತೇನೆ?
ಅಲ್ಲಿ.
ಖಾಲಿ ಇದ್ದಿದಲ್ಲ.
ಅದು ಆ ಕಲರ್ ನಂದು ಹರ್ಷಿ, ತಗೊಂಡಿಲ್ಲ.
ಇದ್ರೊಳಗೆಲ್ಲ ಅನ್ಸೋದೇ ಇಲ್ಲ.
ಹಾ, ಕಿವಿ.
ಖಾಲಿ ಖಾಲಿ. ಹ್ಞೂ, ಇದ್ರೊಳಗೆ ಒಂದು ಬ್ಯಾಗ್ ಇತ್ತು.
ಬ್ಯಾಗ್.
ಓ, ಅದು ಅಪ್ಪಂಗೆ ಕೊಡು, ಅಪ್ಪ ಕೇಳ್ತೀನಿ.
ಇಲ್ಲ, ಮತ್ತೊಂದು ವೈಲ್ಡ್ ಕ್ರಾಫ್ಟ್ ಬ್ಯಾಗ್ ಬೇರೆ ಇದೆ.
ಇಲ್ಲ ನೋಡು ಅಕ್ಕ.
That's mine.
ಇನ್ನು ಕ್ಯಾಪ್ ಇದ್ದಿದ್ದು.
ಏ, ಮಸ್ತ್ ಮಾತ್ರ ಇದನ್ನ ತಗೋ ನೀನು ಅಕ್ಕ.
ಹಾಂ, ಕೊಡು.
ನೀನು ನನ್ನ ಕ್ಯಾಪ್ ತಗೊಂಡತ್ತ.
ಓಕೆ.
ಏ, I am safe.
ಮತ್ತೆ ಶಾಲು ಇದ್ದು ರದ್ದೆ ಈ ಥರ.
ಹೌದು, ಅದೇ ಕಲರ್ ಇದ್ದಿತ್ತು. ಅಪ್ಪನೊಂದು
ನಾನು ಫಸ್ಟ್ ಕಮ್ಮಿ ಶುರು ಮಾಡ್ಲಾ ಅಂದ್ರೆ?
ಮತ್ತೆ ಎಂಥವ್ರು ಇದ್ದ ನೋಡು ಒಳಗೆ.
ಅಲ್ಲಿ.
ಇಲ್ಲಿ ಒಳಗೆಲ್ಲ ಎಂಥವ್ರು ಇದ್ದ ನೋಡು, ಒಂದ್ಸಲ ಚೆಕ್ ಮಾಡು.
ನಂದು ಓಪನ್ ಮಾಡಿ ನೋಡಿ.
ಇದು ಓಪನ್ ಮಾಡು.
ನಾರ್ಮಲಿ ಅದೇ ಅಲ್ದ ತಗೊಂಡು ಹೋಗ್ತೀನಿ ಅಂತಾರೆ, ಇದ್ದೇ ಇರ್ತು.
ಹಾಂ, ಇದರಲ್ಲಿ ಇದ್ರೊಳಗೆಲ್ಲ ನನ್ನ ಐಟಮ್.
ಇಲ್ಲ ನೋಡು. ಅಮ್ಮ,
ಇದ್ರೊಳಗೆಲ್ಲ ಬಳೆ, ಖಾಲಿ ಖಾಲಿ ಬಾಕ್ಸ್ ಅದು. ಇದ್ರಾಗೆಲ್ಲ ಬಳೆ ಗಿಳೆ ಎಲ್ಲ ನನ್ನ ಐಟಮ್ ಇದೆ.
ಅದೆಲ್ಲ ತೆಗೆದ್ಬಿಡು.
ಇದು ಮಕ್ಕಳಿಬ್ಬರು ಅವ್ರ ಬಟ್ಟೆನೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ. ನಾನು ಕೂಡ ಪ್ಯಾಕ್ ಮಾಡ್ಕೋಬೇಕು. ಹಾಗೆಯೇ ತೊಗೊಂಡು ಹೋಗುವಂಥ ಥಿಂಗ್ಸ್ ಕೂಡ ಎಲ್ಲ ಎತ್ತಿಟ್ಕೊಂಡು ಆಗಿದೆ ಆಗಲೇ, ಅದನ್ನೆಲ್ಲ ಕೂಡ ತುಂಬ್ಕೋಬೇಕು. ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.